Hey guys, welcome back to my channel Nidhi vlogs Kannada. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತಾ ಬನ್ನಿ ಇವತ್ತಿನ ವಿಡಿಯೋ ಕೂಡ ಸ್ವಾಗತ ಕೋರುತ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ಏನು ವಿಡಿಯೋ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಮ್ಮ ಒಂದು ಡಿಶ್ ಮಾಡ್ತೀನಿ ಅಂದರು. ಏನು ಡಿಶ್? ಸೊ ನನಗೂ ಗೊತ್ತಿಲ್ಲ, ಏನೋ ಸ್ಪೆಷಲ್ ಅಂತ. ಚಿತ್ರಾನ್ನ ಎಲ್ಲರಿಗೂ ತಿಂದು ತಿಂದು ಬೋರ್ ಆಗಿರುತ್ತೆ. ಸೊ ಅಮ್ಮ ಚಿತ್ರಾನ್ನ ಮಾಡ್ತೀನಿ ಅಂದರು. ನಾನು ಚಿತ್ರಾನ್ನ ಅಲ್ವಮ್ಮ, ಬೋರ್ ಬೇಡ ಅಂದೆ. ಸೊ ನೀನು ಇದನ್ನು ತುಂಬಾ ಇಷ್ಟಪಡ್ತೀಯ ಕಂದಮ್ಮ, ಇದು special special chitrana, ನೀನು ಯೂಟ್ಯೂಬ್ ಕೂಡ ಹಾಕ್ಬೋದು ಅಂತಲೂ ಹೇಳಿದ್ರು. ಸೊ ವೆದರಂತೂ ಚಳಿ ಚಳಿ ಇದೆ, ಬಿಸಿ ಬಿಸಿಯಾಗಿ ಚಿತ್ರಾನ್ನ ಮಾಡ್ಕೊಂಡು ತಿನ್ನಬೇಕು. ಸೊ ಅಮ್ಮ ಬನ್ನಿ ಹೇಗೆ ಮಾಡ್ತಾರೆ ಏನು ಮಾಡ್ತಾರೆ ಬನ್ನಿ ನೋಡೋಣ. ಸೊ ಬನ್ನಿ ಅಮ್ಮನ್ನೇ ಕೇಳೋಣ ಏನು. ಅಮ್ಮ ನೀನು special chitrana ಮಾಡ್ತೀನಿ ಅಂದಲ್ವಾ, ಅದಕ್ಕೇನೇನು ಇಟ್ಕೊಂಡಿದ್ದೀರಾ ಹೇಳಿ?
ಹೌದು. ತೆಂಗಿನಕಾಯಿ, ತೆಂಗಿನ ತುರಿ, ಜೀರಿಗೆ, ಸಾಸಿವೆ, ಆಮೇಲೆ ಒಣಮೆಣ್ಸಿನ್ಕಾಯಿ, ಆಮೇಲೆ ಅಡುಗೆ ಅರಿಶಿನ, ಇದಿಷ್ಟೂ ರುಬ್ಬಬೇಕು.
ಹಾಂ ಹಾಂ ಹ್ಞೂ ಹಾಂ ಹೌದಾ? ಹಾಂ, ಅರ್ಶಿನ. ಹ್ಞೂ ಹ್ಞೂ
ಈ ನಿಂಬೆಹಣ್ಣು ಆಮೇಲೆ ಅನ್ನ ಕಲಸುವಾಗ ಹಾಕೋತೀನಿ ನಿಂಬೆ ಹುಳಿನ.
ಹೌದಾ? ಹ್ಞೂ,
ಈಗ ಇದಿಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ, ಆಯಿತಾ?
ಒಂದು ನಿಮಿಷ ನಿಮಿಷ ಅವ್ರಿಗೆ ತೋರಿಸ್ಬಿಡ್ತೀನಿ. ಇಷ್ಟು ಏನನ್ನ ತಟ್ಟೆಗೆ ತೋರಿಸಿದ್ರು ಅಮ್ಮ, ಅಷ್ಟನ್ನು ಗ್ರೈಂಡ್ ಮಾಡ್ಕೊಬಿಡಿ. ಈಗ ಏನನ್ನ ಅಮ್ಮ ಹಾಕ್ಕೊಂಡಿದ್ದಾರೆ ಅದ್ರ ಜೊತೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಿದ್ದಾರೆ. ನೀರು ಆ್ಯಡ್ ಮಾಡಿಕೊಂಡು ರುಬ್ಕೋಬೇಕು
ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೋಬೇಕು.
ತರಿತರಿಯಾಗಿ. ಹಾಂ, ಈ ಥರ ಕಾಣಿಸ್ತಾ ಫ್ರೆಂಡ್ಸ್? ಈಗ ಇದಕ್ಕೆ ಒಗ್ಗರಣೆ ಕೊಡೋದಾ?
ಒಗ್ಗರಣೆಗೆ ಹಾಕ್ತೀನಿ ಇವಾಗ, ತೋರಿಸ್ತೀನಿ.
ಹಾಂ, ಒಂದು ನಿಮಿಷ ನೋಡಿ ಗೈಸ್, ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊತಿದ್ದಾರೆ. ಒಗ್ಗರಣೆಗೆ ಏನೇನು ಬೇಕು ನಿಮಗೆ ಗೊತ್ತಲ್ವಾ?
ಈಗ ಎಣ್ಣೆ ಹಾಕಿದ್ದೀನಿ ಬಾಣಲೆನಲ್ಲಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತೀನಿ.
ಸೊ ಎಣ್ಣೆ ನೋಡಿ, ಎಣ್ಣೆ ಕಾಯಕ್ಕಿಟ್ಟಿದ್ದಾರೆ. ಸಾಸಿವೆ ಸ್ವಲ್ಪ ಎಣ್ಣೆ ಬರ್ತೀನಿ.
ಸಾಸಿವೆ ಸಾಸಿವೆ ಹಾಕ್ಕೊಂಡು ಕಡಲೆಬೇಳೆ,
ಸಾಸಿವೆ ಹಾಕುತ್ತಿದ್ದಾರೆ ಅಮ್ಮ. ಸಿಡಿಯುತ್ತೆ ಸಿಡಿಕೊಂಡು ಬನ್ನಿ. ಕಡಲೆಬೇಳೆ ಹಾಕುತ್ತಿದ್ದಾರೆ. ನಮ್ಮಮ್ಮ ಏನು ಸ್ಪೂನ್ ಲೆಕ್ಕ ಮಾಡಲ್ಲ.
ಕಡಲೆಬೇಳೆ ಕಡಲೆಬೇಳೆ ಆಮೇಲೆ ಸಪ್ರೇಟಾಗಿ ಕಡಲೆ ಬೀಜ ಕರೆದು ಅನ್ನದ ಜೊತೆ ಕಲಿಸ್ತೀನಿ.
ಹಾಂ, ಹಾಕ್ಬೋದು, ಬಟ್ ನಾನು ಕಡಲೆ ಬೀಜ ತಿನ್ನಲ್ಲ, ಸೊ ನಾವು ಕಡಲೆ ಬೀಜ ಹಾಕ್ತಿಲ್ಲ.
ನೀನು ತಿನ್ನಲ್ಲ, ನಾವು ತಿಂತೀವಿ, ಆಯಿತಾ?
ಹ್ಞೂ ನೋಡಿ, ಕಡಲೆ ಬೀಜ ಹಾಕ್ತಾರೆ. ಸೊ ಒಣಮೆಣ್ಸಿನ್ಕಾಯಿ ಹಾಕುತ್ತಿದ್ದಾರೆ ನೋಡಿ, ಕಾಣಿಸ್ತಿದ್ಯಾ?
ಒಣಮೆಣ್ಸಿನ್ಕಾಯಿ, ಒಣಮೆಣ್ಸಿನ
ಒಣಮೆಣ್ಸಿನ್ಕಾಯಿ ಹಾಕುತ್ತಿದ್ದಾರೆ. ಹಾಗೆ ಕೊತ್ತಂಬರಿ,
ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು,
ಕರ್ಬೇವಿನ ಸೊಪ್ಪು ಹಾಕುತ್ತಿದ್ದಾರೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟ್ ಚಿತ್ರಾನ್ನ. ಸೊ ನೀವು ಟ್ರೈ ಮಾಡಿ. ಹಾಗೆ ನೋಡಿ ಎಲ್ಲ ಹಾಕ್ಕೊಂಡು ಅಮ್ಮ ಬಾಡಿಸ್ಕೊತಿದ್ದಾರೆ.
ಆಯಿತಾ? ಅದಾದಮೇಲೆ ಕಡಲೆಬೇಳೆ ಒಂಚೂರು ಕೆಂಪಾದಮೇಲೆ ಮಸಾಲೆ ರುಬ್ಬಿಟ್ಕೊಂಡಿದ್ದೀವಲ್ಲ,
ಹಾಂ, ಮಸಾಲೆ ರುಬ್ಬಿಟ್ಕೊಂಡು ಮಸಾಲೆ ಹಾಕೋಬೇಕು ನೋಡಿ.
ಆಮೇಲೆ ಜಾರ್ಗೊಂದು ಸ್ವಲ್ಪ ನೀರು ಹಾಕ್ಕೊಂಡು, ಜಾರ್
ಅಂದರೆ ಮಿಕ್ಸಿ ರುಬ್ಬಿರ್ತೀವಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು
ಹಾಕ್ಕೊಂಡು ಇದನ್ನು ಬಾಡಿಸ್ಬೇಕು ಒಂಚೂರು. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ಇದಕ್ಕೆ.
ಉಪ್ಪು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ.
ರುಚಿಗೆ ಗೊಜ್ಜಿಗೆ ಏನು ಬೇಕು
ಗೊಜ್ಜಿಗೆ ಏನು ಬೇಕೋ ಆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ.
ಅಷ್ಟು ಹಾಕೊಳ್ಳಿ. ಮತ್ತು ಅನ್ನ ಕಲಸುವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು.
ಉಪ್ಪು ಹಾಕೋತಿದ್ದಾರೆ ಅಮ್ಮ.
ಒಂದು 5 ನಿಮಿಷ ಅದನ್ನು ನೀಟಾಗಿ ಎಣ್ಣೆ ನೀರೆಲ್ಲ ಹೋಗಿ ಸ್ವಲ್ಪ ಎಣ್ಣೆ ಇದಾಗುವವರೆಗೆ ಬಾಡಿಸ್ಕೋಬೇಕು ಸ್ವಲ್ಪ.
5 ನಿಮಿಷ ಅದನ್ನು ನೋಡಿ ಗಾಯ್ಸ್, ಈಗ ನಮ್ಮಮ್ಮ ಗೊಜ್ಜನ್ನ
ರೆಡಿ ಮಾಡಿದ್ದೀನಿ ನೋಡಿ.
ಫೈನಲ್ ಟಚ್, ಗೊಜ್ಜು ರೆಡಿ ಇದೆ. ಇವಾಗ ಫೈನಲ್ ಟಚ್ ಕೊಟ್ಟರು. ಸೊ ಗೊಜ್ಜು ರೆಡಿ ಇದೆ. ತುಂಬ ಚೆನ್ನಾಗಿರುತ್ತೆ ಚಿತ್ರ ನೋಡಿ, ಗೊಜ್ಜು ರೆಡಿ ಇದೆ. ಸೊ ಇದಕ್ಕೆ ಅನ್ನ ಹಾಕೋ ಕಲ್ಸ್ಕೊಂಡ್ರೆ ಗೊಜ್ಜು ರೆಡಿ.
ಆಮೇಲೆ
ಮೇಲೆ ಆಮೇಲೆ ನಿಂಬೆ ಹುಳಿ ಏನಾದ್ರು ಹಾಕೋ, ನಿಂಬೆ ಹುಳಿ ಹಾಕ್ಲೇಬೇಕು, ಚೆನ್ನಾಗಿರುತ್ತೆ.
ನಿಂಬೆ ಹುಳಿ ಹಾಕಲೇಬೇಕು.
ನಿಂಬೆ ಹುಳಿನ ಇದಕ್ಕೆ ಮೇಯ್ನು. ಸೊ ಇದು ಗೊಜ್ಜು ರೆಡಿ ಇದೆ.
ಇದಾದಮೇಲೆ
ಆಮೇಲೆ ಅನ್ನಕ್ಕೆ ಕಲಿಸ್ಕೋಬೇಕು, ಅವಾಗ ತೋರಿಸ್ತೀವಿ.
ಆವಾಗ ತೋರಿಸ್ತೀನಿ.
ನೋಡಿ ಇವಾಗ ಅಮ್ಮ ಬಿಸಿ ಅನ್ನ ಹಾಕೋ ಕಲಿಸ್ಕೊತಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಈ ಚಿತ್ರಾನ್ನ ಅಲ್ವಾ ಅಮ್ಮ?
ಚೆನ್ನಾಗಿ ನಿಂಬೆ ಹುಳಿ ಹಾಕ್ಕೋಬೇಕು. ಅನ್ನ ಕಲಸುವಾಗ ನಿಂಬೆ ಹುಳಿ ಹಾಕಿ ಆಯಿತಾ?
ನನಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೋಬೇಕು.
ಇನ್ನೊಂಚೂರು ಉಪ್ಪು ಆವಾಗಲೇ ಗೊಜ್ಜಿಗೆ ಹಾಕಿರ್ತೀವಲ್ವಾ,
ಗೊಜ್ಜಿಗೆ ಹಾಕಿರ್ತೀವಿ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಸೊ ನೋಡಿ ನಮ್ಮ ಎಂಥ ಚಿತ್ರಾನ್ನ, ಸ್ಪೆಷಲ್ ನಿಂಬೆಹಣ್ಣು ಚಿತ್ರಾನ್ನ ರೆಡಿ ಇದೆ.
ನಿಂಬೆ ಹಣ್ಣು ಚಿತ್ರ.
ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನೋಡಿ ಸರ್ವಿಂಗ್ ಬೌಲ್ಗೆ ಹಾಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಚಿತ್ರಾನ್ನ. ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ. ಅಮ್ಮ ಹೇಗೆ ಮಾಡಿದ್ದಾರೆ ಹಾಗೆ ಮಾಡಿ, ಸೂಪರಾಗಿ ಬರುತ್ತೆ. ಓಕೆನಾ? ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ರೆ ಗೊತ್ತಲ್ಲ, ಲೈಕ್, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬು. ಇದನ್ನು ಮಾಡಿ ಹೇಳಿ ಹೇಗೆ ಬಂತು ನಿಮ್ಮ ಮನೇಲಿ ಅಂತ ಕಮೆಂಟ್ ಮಾಡಿ, ಓಕೆನಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಂಗೆ ಸಪೋರ್ಟ್ ಮಾಡಿ, ಓಕೆನಾ? ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಬಾಯ್ ಗಾಯ್ಸ್, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.